ನಿಧೀಯಂತೆ ತೇಷಾಂ ಲೋಕಾಃ ಸನಾತನಾಃ. ರಕ್ಕಸರನ್ನು ಯಾವಾಗಲೂ ಕೂಡ ಸುಡ್ಲಿಕ್ಕಿಲ್ಲ. ರಾಕ್ಷಸ ವರ್ಗದವರನ್ನು ಯಾವತ್ತೂ ಕೂಡ ಹೂಳಲಿಕ್ಕೆ ಇರುವುದು. ರಾಕ್ಷಸ ವರ್ಗದವರು ನೆಲದಲ್ಲಿ ಹೂತು ಹೋದ್ರೇ ಅವರಿಗೆ ತೇ ಲೋಕಾಹ ಸನಾತನಃ, ಅವರಿಗೆ ಮೇಲಿನ ಲೋಕಗಳೆಲ್ಲ ಸಿಗ್ತವೆ. ಹಾಗಾಗಿ ಹೂಳಬೇಕು ಅಂತನ್ನುವ ಅಪೇಕ್ಷೆ ಇಟ್ಟುಕೊಳ್ಳೋರೆಲ್ಲ ಒಂದು ರೀತಿಯಲ್ಲಿ ರಕ್ಕಸರೇ ಅಂತ ಹೇಳಿದ ಹಾಗಿದೆ ಇಲ್ಲಿ. ತೇಷಾಂ ಆದರೆ ಅದು ಇಲ್ಲಿ ಇವನು ಒಳಿತಾದ ಜೀವವೇ ಕೆಡುಕನ ಶಾಪವನ್ನು ಪಡೆದದ್ದಷ್ಟೇ. ಅಲ್ಲಿ ಏನು ಅಂತಂದರೆ ಆ ಶರೀರವನ್ನು ಕಳ್ಕೊಳ್ಳೋದೇ ಅವರಿಗೆ ಹೂಳುದೊಂದೇ ಅವರಿಗೆ ಲಕ್ಷಣ ಅನ್ನುವ ಹಾಗೆ ಅವನು ಹೇಳ್ತಾನೆ. ನನಗೆ ಉತ್ತಮ ಲೋಕ ಸಿಗಬೇಕು ಅಂದರೆ ಹೂಳಲೇಬೇಕು ಅಂತ. ಆಗ ಅವನು ದೊಡ್ಡ ಹೊಂಡವನ್ನು ತೋಡ್ತಾನೆ. ತತಃ ಖನಿತ್ರ ಮಾದಾಯ, ಖನಿತ್ರ ಅಂದರೆ ಹಾರೆ, ಸಂಸ್ಕೃತದಲ್ಲಿ ಖನಿತ್ರ ಶಬ್ದ ಖನನ ಮಾಡುವುದಕ್ಕೆ ಉಪಯೋಗವಾಗುವಂಥದ್ದು. ಅದು ಪಿಕಾಸಿಯು ಇರ್ಬೋದು, ಹಾರೆ ಇರ್ಬೋದು, ಎರಡು ಸೇರಿ ಇರುತ್ತೆ. ಹಿಂದೆ ಪಿಕಾಸಿ ಥರ ಇರುತ್ತೆ, ಮುಂದೆ ಹಾರೆ ಥರ ಇರುತ್ತೆ. ನಾವಿಲ್ಲಿ ಹಾರೆ ಅನ್ನೋದನ್ನು ಅವರು ಪಿಕಾಸಿ ಅಂತಾರೆ, ಅವರು ಪಿಕಾಸಿ ಅನ್ನೋದನ್ನು ನಾವು ಹಾರೆ ಅಂತೀವಿ. ಒಟ್ಟಂತೂ ಎರಡು ಒಟ್ಟು ಮಣ್ಣಿನ ಹೊಂಡವನ್ನು ತೆಗೀಲಿಕ್ಕೆ ಉಪಯೋಗಿಸುವಂತಹ ಒಂದು ಸಾಧನ. ಅದನ್ನು ಲಕ್ಷ್ಮಣ ಉಪಯೋಗಿಸಿ ಹೊಂಡ ತೆಗೆದು ಅವನನ್ನು ದೂಡ್ತಾರೆ. ದೂಡಿ ಆ ಹೊಂಡದಲ್ಲಿ ಹಾಕಿ ಅಖನತ್ ಪಾರ್ಶ್ವತಸ್ಥಸ್ಯ ವಿರಾಧಸ್ಯ ಮಹಾತ್ಮನಃ ತಮ್ಮುಖ ಕಂಠಂ, ಕಂಠ ತಲೆ ಮಾತ್ರ ಚೂರು ಮೇಲೆ ಕಾಣ್ತಾ ಇರುತ್ತಂತೆ, ಅಷ್ಟು ಕಾಣುವ ಹಾಗೆ ಬಿಟ್ಟು ದೇಹ ಎಲ್ಲ ಕೊಳೆತು ಹೋಗಲಿ ಅಂತನ್ನುವ ಹಾಗೆ ವಿರಾಧಂ ಪ್ರಾಕ್ಷಿಪತ್ ಶ್ವಬ್ರೇ ನದಂತಂ ಭೈರವಸ್ವನಂ, ಬೊಬ್ಬೆ ಹೊಡಿತಾನೇ ಇದ್ದಂತೆ. ಮಣ್ಣೊಳಗೆ ಬಿದ್ದಿದ್ದಾನೆ, ಮೂಗೆಲ್ಲ ಮುಚ್ಚಿ ಹೋಗ್ಬಿಟ್ಟಿದೆ, ತಲೆಯನ್ನೊಂಚೂರು ಹಾಗೆ ಹೊರಕ್ಕೆ ಬಿಟ್ಟು ಅವನು ನೆಲದಲ್ಲಿ ರಾಮನಿಂದ ಲಕ್ಷ್ಮಣನಿಂದ ಪೆಟ್ಟು ತಿಂದು ಹಾಗೆ ಮಣ್ಣಾಗ್ತಾ ಇದ್ದಾನೆ. ಹೀಗೆ ಯುದ್ಧ ಮಾಡಿ ಆಶು ವಿಕ್ರಮವು, ವೇಗದಿಂದಾಗಿ ಯುದ್ಧದಲ್ಲಿ ಬಗೆ ಬಗೆಯ ಕಲೆಗಾರಿಕೆಯನ್ನು, ಯುದ್ಧದ ಕಲೆಗಾರಿಕೆಯನ್ನು ತೋರಿದ ರಾಮಲಕ್ಷ್ಮಣರನ ಆ ಸಾಮರ್ಥ್ಯವನ್ನು ನೋಡಿ ದೇವತೆಗಳು ಸಂತೋಷದಿಂದ ಅವನಿಗೆ ಹೂಮಳೆಗರೆದ್ರಂತೆ.